ಏನಾದರೂ ನಮ್ಮ ಚಿಂತೆಗಳನ್ನ ದೂರ ಮಾಡುವಂತಹ, ಬದುಕಿನಲ್ಲಿ ಬರುವಂತಹ ಕಷ್ಟಗಳನ್ನು ಎದುರಿಸುವಂತಹ ಶಕ್ತಿಯನ್ನ ಭಗವಂತ ನಮಗೆ ಕೊಡು. ಆ ಶಕ್ತಿಯನ್ನ ಪಡ್ಕೊಳ್ಳೋದಕ್ಕಾಗಿ ನೀವು ಬಂದಿರಿ. ಅದಕ್ಕೆ ಹೇಳ್ತಾರೆ, ನಾಳೆ ದಿನ ನಿಮಗೆಲ್ಲ ದರ್ಶನ ಐತಿ. ನಾಲ್ಕು ದಿವಸ ದರ್ಶನ ಕೊಟ್ಟಿಲ್ಲ, ನಾಳೆ ದರ್ಶನ ಕೊಡ್ತೀವಿ. ದರ್ಶನ ಜೊತೆಗೆ ಬನ್ನಿನೂ ಕೊಡ್ತೀವಿ. ಎಲ್ಲಾ ಜನನು ಬಂದು ನಮಸ್ಕಾರ ಮಾಡ್ತೀರಿ. ಬಡವರು ಒಂದ್ ರೂಪಾಯಿ ಕೊಟ್ಟು ನಮಸ್ಕಾರ ಮಾಡ್ತಾರೆ, ಇನ್ನು ಕೆಲವರು ಹತ್ತು ರೂಪಾಯಿ ಕೊಟ್ಟು ನಮಸ್ಕಾರ ಮಾಡ್ತಾರೆ, ಇನ್ನು ಕೆಲವರು ಇದ್ದಂಥವ್ರು ನೂರು ರೂಪಾಯಿ ಕೊಡ್ತಾರೆ, ಇನ್ನು ಕೆಲವರು ಸಾವಿರ ರೂಪಾಯಿ ಕೊಡ್ತಾರೆ, ಇನ್ನು ಕೆಲವರು ಹತ್ತು ಸಾವಿರ ಲಕ್ಷ ಏನೇನೋ ಕೊಟ್ಟು ನಮಸ್ಕಾರ ಮಾಡ್ಬೋದು. ಇನ್ನು ಕೆಲವು ಭಕ್ತರು ಅತಿ ಕಡು ಬಡವರು ಇರ್ತಾರೆ, ಏನೋ ಕೊಡ್ಲಾರ್ದ ನಮಸ್ಕಾರ ಮಾಡುವಂತ ಜನನೂ ಇರ್ತಾರೆ. ಇನ್ನು ಕೆಲವು ಭಕ್ತರು ಹೇಗಿರ್ತಾರೆ ಅಂದ್ರೆ, ತೆಗಿಯಪ್ಪ ಗುರುಗಳ ಹತ್ರ ಹೋಗಕ್ ಹೆದರಿಕೆ ಆಗ್ತದ, ದೂರದಿಂದ ಕೈ ಮುಗಿಯೋಣ ಅಂತೇಳಿ ದೂರ ನಿಂತ ಕೈ ಮುಗಿಯುವಂತ ಭಕ್ತರು ಇರ್ತಾರೆ. ನಿಜವಾದ ಗುರುವಿನ ಲಕ್ಷಣ ಹೇಗಿರ್ಬೇಕು ಅಂದ್ರೆ, ಲಕ್ಷ ರೂಪಾಯಿ ಕೊಟ್ಟ ಭಕ್ತರಿಗೆ ಯಾವ ಆಶೀರ್ವಾದ ಮಾಡ್ತಾರೆ ಅದೇ ಆಶೀರ್ವಾದವನ್ನು ಸಾವಿರ ರೂಪಾಯಿ ಕೊಟ್ಟವನಿಗೆ, ಹತ್ತು ಸಾವಿರ ರೂಪಾಯಿ ಕೊಟ್ಟವನಿಗೆ, ನೂರು ರೂಪಾಯಿ ಕೊಟ್ಟವನಿಗೆ, ಹತ್ತು ರೂಪಾಯಿ ಕೊಟ್ಟವನಿಗೆ, ಒಂದು ರೂಪಾಯಿ ಕೊಟ್ಟವನಿಗೆ, ಏನೂ ಕೊಡದೆ ನಮಸ್ಕಾರ ಮಾಡಿದಂತ ಭಕ್ತರಿಗೆ, ದೂರ ನಿಂತುಕೊಂಡು ಕೈ ಮುಗಿದ ಭಕ್ತರಿಗೂ ಕೂಡ ಏಕಪ್ರಕಾರವಾದ ಸಮನ್ವಯವಾದ ಸಮಾನ ರೂಪವಾದ ಆಶೀರ್ವಾದ ಯಾರು ಮಾಡ್ತಾರೆ ಅವನು ನಿಜವಾದ ಗುರು, ಅವನು ನಿಜವಾದ ಗುರು. ಲೋಭ ಮೋಹ ವಿವರ್ಜಿತಂ. ಸಾವಿರ ಬರ್ತಿರ್ಲಿ, ಸಾವಿರ ಬೀಳ್ತಿರ್ಲಿ, ಅದರ ಕಡೆಗೆ ನಿರಾಕಾರವಾದ ಗುಣ ಇರಬೇಕು, ನಿರಾಕಾರವಾದ ಗುಣ. ಇನ್ನೊಂದು ಮಾತು ಕೇಳ್ತಿರ್ತೀರಿ ನೀವು, ಪುರಾಣ ಪುಣ್ಯಕಥೆಗಳನ್ನ ಕೇಳಬೇಕಾದ್ರೆ ಕೆಲವರೆಲ್ಲ ಅಲ್ಲಿ ಶಾಪ ಹಾಕಿದ್ರು, ಇಲ್ಲಿ ಶಾಪ ಹಾಕಿ, ಬಹಳ ಇದೊಂದು ನೆನಪಿನಲ್ಲಿ ಇಟ್ಕೊಳ್ರಿ. ಕೇಳ್ತಿರ್ತೀರಿ, ಅಯ್ಯೋ ಆ ಗುರುಗಳು ಶಾಪ ಹಾಕಿದ್ರು, ಈ ಗುರುಗಳು ಶಾಪ ಹಾಕಿದ್ರು. ಶಾಪ ಹಾಕುವಂತ ಗುಣ ಯಾರಲ್ಲದ ಅವನು ಗುರುವೇ ಅಲ್ಲ, ಬರೆದಿಟ್ಕೊಂಡ್ಬಿಡ್ರಿ. ಶಾಪ ಹಾಕೋನು ಗುರುವೇ ಅಲ್ಲ. ಯಾರು ಗುರು? ಯಾವುದೋ ಪೂರ್ವ ಜನ್ಮದ ಕರ್ಮ ನಿಮ್ಮ ಬಾಧಿಸ್ತಾ ಐತಿ, ಯಾವುದೋ ಶಾಪದ, ಆ ಇರುವಂತ ಶಾಪವನ್ನು ನಿವಾರಣೆ ಮಾಡುವಂತ ಮಾಡಿ ನಿಮಗ ಅದರಿಂದ ಮುಕ್ತಿಯನ್ನು ಕೊಡುವಂತ ಆಶೀರ್ವಾದ ಯಾರು ಮಾಡ್ತಾರ? ಅವನು ಗುರು, ಅವನು ಗುರು. ಶಾಪ ಹಾಕ್ತೀವಂತ ಯಾರ ಬಂದ್ರು ಅಂದ್ರೆ ನಂಬಕ್ಕೆ ಹೋಗ್ಬೇಡ್ರಿ. ರಕ್ಷಣೆ ಮಾಡುವ ಗುಣ ಗುರುವಿನಲ್ಲಿರ್ಬೇಕು ಹೊರತು ಕಾಯೋ ಗುಣ ಗುರುವಿನಲ್ಲಿರ್ಬೇಕು.